ಪ್ರೀತಿಯ ರೈತ ಬಾಂಧವರಿಗೆ ಸಿಹಿ ಸುದ್ದಿ. ಈಗ ನಿಮ್ಮ ಬೆಳೆಗಳಿಗೆ ಎಲ್ಲಾ ರೀತಿಯ ಉತ್ತಮ ಗುಣಮಟ್ಟದ ಕಾಂಪ್ಲೆಕ್ಸ್ ರಸಗೊಬ್ಬರಗಳು, ಕೀಟನಾಶಕಗಳು ಮತ್ತು ಶಿಲೀಂಧ್ರನಾಶಕಗಳು ಈಗ ನಿಮ್ಮ ಹತ್ತಿರದಲ್ಲಿರುವ ಕೋರಮಂಡಲ್ ಕಂಪನಿಯವರ ನಮ್ಮ ಗ್ರೋಮೋರ್ ಕೇಂದ್ರಗಳಲ್ಲಿ ಲಭ್ಯ ಇದೆ. ತಡವೇಕೆ? ಕೂಡಲೇ ನಿಮ್ಮ ಹತ್ತಿರದ ನಮ್ಮ ಗ್ರೋಮೋರ್ ಕೇಂದ್ರಕ್ಕೆ ಭೇಟಿ ನೀಡಬೇಕಾಗಿ ಮನವಿ. ಧನ್ಯವಾದಗಳು.
ಅಬ್ಬಬ್ಬಾ, ಏನಿದು ಗಾಡಿ? ಗಾಡಿ ಮೇಲೆಲ್ಲ ಬೆಳೆಗಳ ಚಿತ್ರ ಇದೆ, ಬೆಳೆಗಳ ಬಗ್ಗೆ ಎಲ್ಲ ಇನ್ಫಾರ್ಮೇಶನ್ ಕೊಟ್ಟಿದಾರಲ್ಲ ಅಣ್ಣ. ಏನ್ರಿ ಇದು?
ಬನ್ನಿ ಸರ್, ನಿಮ್ಮ ಹೆಸರೇನು?
ಶಿವಾನಂದ್ ಅಂತ ಸರ್.
ನಾವು ಕೋರಮಂಡಲ್ ಇಂಟರ್ನ್ಯಾಷನಲ್ ಕಂಪನಿಯಿಂದ ನಮ್ಮ ಗ್ರೋಮೋರ್ ಸೆಂಟರ್ ಮೂಡಲಗಿ ವತಿಯಿಂದ ಬಂದಿರುವುದು. ನಾವು ಮ್ಯಾನೇಜರ್ ಆಗಿ ಅಲ್ಲಿ ವರ್ಕ್ ಮಾಡ್ತಾ ಇದ್ದೇನೆ. ನಮ್ಮ ಹೆಸರು ಬಂದ್ಬಿಟ್ಟು ಕೆಂಪಣ್ಣ. ಇವ ನಮ್ಮಲ್ಲಿ ಎಲ್ಲ ತರಹದ ಗೊಬ್ಬರಗಳು, ಔಷಧಿಗಳು, ರಸಗೊಬ್ಬರಗಳು, ಸಾವಯವ ಗೊಬ್ಬರಗಳು ಸಿಗುತ್ತವೆ. ಮತ್ತೆ ಬೆಳೆ ಮತ್ತೆ ಅದರ ಜೊತೆಗೆ ಡ್ರೋನ್ ವ್ಯವಸ್ಥೆ ಕೂಡ ಮಾಡಿರುತ್ತೇವೆ.
ಹೌದಾ? ಡ್ರೋನ್ ಎಲ್ಲ ಮಾಡಿದಾರ ನೀವು?
ಹೌದು ಹೌದು ಸರ್, ಡ್ರೋನ್ ವ್ಯವಸ್ಥೆ ಬಿಡಿ. ಈಗ ಈಗ ನೀವು ಮನೆಯಲ್ಲಿ ಕುಳಿತು ಚಾಕ್ಲೇಟ್ ಮತ್ತು ಟಿ ಶರ್ಟ್ ಎಲ್ಲ ಆರ್ಡರ್ ಮಾಡ್ತಿರಲ್ಲ, ಆ ತರ ನಿಮಗೆ ಮನೆಗೆ ಬಂದು ನಮ್ಮ ರಸಗೊಬ್ಬರಗಳನ್ನು ಡೆಲಿವರಿ ಸುಧಾ ಕೊಡುವ ವ್ಯವಸ್ಥೆ ಮಾಡಿದ್ದೇವೆ ಸರ್.
ಹೌದಾ, ಇಷ್ಟೆಲ್ಲ ಮಾಡಿದಾರ ನೀವು?
ಹೌದು. ನೋಡಿ ಸರ್, ನಮ್ಮಲ್ಲಿ ಬಿತ್ತನೆ ಬೀಜದಂತ್ರ ಹಿಡಿದು ಕಟಾವರೆಗೂ ಬೇಕಾಗುವಂತ ಎಲ್ಲ ಸಾಮಗ್ರಿಗಳು ಸಿಗುತ್ತವೆ. ಅಷ್ಟೇ ಅಲ್ಲದೆ ಇವರು ಫೀಲ್ಡ್ ಅಸಿಸ್ಟೆಂಟ್ ಬಸವರಾಜ್ ಮೂಡಲಗಿ ವತಿಂತ್ರ ವರ್ಕ್ ಮಾಡ್ತಾರೆ. ಇವರು ರೈತರ ಹೊಲಗಳಿಗೆ ಭೇಟಿ ಕೊಟ್ಟು ಬೆಳಿಗ್ಗೆ ಮತ್ತು ಸಂಜೆ ಆ ಅಲ್ಲಿ ರೈತರಿಗೆ ಆಗ್ತಕ್ಕಂತ ಪ್ರಾಬ್ಲಮ್ಗಳನ್ನು, ತೊಂದರೆಗಳನ್ನು ತಿಳಿಸಿ ಅದಕ್ಕೆ ಸೊಲ್ಯೂಷನ್ ಕೂಡ ಹೇಳ್ತಾರೆ. ಇವರೊಂಥರ ಮಿನಿ ಕ್ರಾಪ್ ಡಾಕ್ಟರ್ ಇದ್ದಂಗೆ.
ಹೌದಾ, ನೀವು ಇಷ್ಟೆಲ್ಲ ಸರ್ವಿಸ್ ಕೊಡ್ತೀರಾ ಅಂದ್ರೆ ನಿಮ್ಮ ಸ್ಟೋರಿಗೆ ನಾನು ಒಮ್ಮೆ ವಿಸಿಟ್ ಮಾಡೇ ಮಾಡೇ ಮಾಡ್ತೀನಿ. ಅದೇ ತರ ಇದೇನ್ರಿ ಇದು ಡಬ್ಬ ಏನ್ ನಿಲ್ಸಿದ್ರೆ ಇದು?
ಓ, ಇದಾ manasoil ಅಂತ ನ್ಯಾಚುರಲ್ ಸಾಯಿಲ್ ಕಂಡೀಷನರ್ ಅಂತ ಬರುತ್ತದೆ. ಇದನ್ನು ಎಲ್ಲಾ ಬೆಳೆಗಳಲ್ಲಿ ಬಳಸಬಹುದು. ಇದ ಇದರಿಂದ ಮಣ್ಣಿನ ಫಲವತ್ತತೆ ಜಾಸ್ತಿ ಆಗುತ್ತದೆ, ಇಳುವರಿಯಲ್ಲಿ ಕೂಡ ಜಾಸ್ತಿ ಆಗುತ್ತದೆ. ಮತ್ತೆ ನೀವು ಕಬ್ಬಿನಲ್ಲಿ ಬಳಸುವುದರಿಂದ ವರ್ಷ ವರ್ಷ ತೆಗೆಯುವುದಕ್ಕಿಂತ ಜಾಸ್ತಿ ಇಳುವರಿಯನ್ನು ತೆಗೆಯಬಹುದು.
ಹೌದಾ, ನೀವೆಲ್ಲ ಹೇಳ್ತೀರಿ ಸರ್, ಇದನ್ನ ಯೂಸ್ ಮಾಡಿದಂತ ಫಾರ್ಮರ್ ಕಡೆಯಿಂದ ನಮಗೊಂದ್ ಸ್ವಲ್ಪ ಕ್ಲಾರಿಟಿ ಕೊಡ್ಸಲ್ಲ.
ಓ ಹೌದಾ, ಬನ್ನಿ ಹಂಗಾರೆ ಕರೆದುಕೊಂಡು ಹೋಗ್ತೀನಿ. ಇವರು ಮುತ್ತು ಅಂತ ನಾಗ್ನೂರ್ ರೈತರು. ಇವರು ಕಬ್ಬುಗಳಿಗೆ ಮತ್ತು ಅರಿಶಿಣಕ್ಕೆ ಎರಡಕ್ಕೂ ನಮ್ಮ ಗೊಬ್ಬರಗಳನ್ನ ಬಳಸಿದ್ದಾರೆ, ನಮ್ಮ ಗ್ರೋಮೋರ್ ಗೊಬ್ಬರಗಳನ್ನು ಬಳಸಿದ್ದಾರೆ. ಏನೇ ಡೌಟ್ ಇದ್ರು ಇವ್ರನ್ನ ಕೇಳಬಹುದು.
ಹೌದಣ್ಣ, ನೀವು ಯಾವ್ಯಾವ ಬೆಳೆ ಬೆಳಿತೀರಣ್ಣ?
ಹಾಂ, ಕಬ್ಬ ಮತ್ತು ಅರಿಶಿನ ಬೆಳಿತೀವಿ ರೀ. ಹ್ಞೂ ರೀ.
ಹೌದಾ, ಎಷ್ಟು ಎಕರೆಯಲ್ಲಿ ಬೆಳಿತಿದಾರ ಅಲ್ಲ?
ಕಬ್ಬು ಒಂದು ಐದು ಎಕರೆ ಐತೆ ರೀ, ಅರಿಶಿನ ಒಂದು ಎರಡು ಎಕರೆ ಐತೆ.
ಹಾ, ಹೌದಾ, ಇದು ಇದೇನಿದು ಇದು ಕಾಣ್ತಾ ಇದೆಯಲ್ಲ, ಆ, ಇದನ್ನ ನೀವು ಯೂಸ್ ಮಾಡಿದೀರಾ?
ಹ್ಞೂ ರೀ. ಹ್ಞೂ ರೀ. ಹಾಂ ಹಾಂ ಯೂಸ್ ಮಾಡಿದೇವೆ ಸರ್.
ಹೌದಾ, ಹೆಂಗಿದೆ ರಿಸಲ್ಟು?
ರಿಸಲ್ಟ್ ಚಲೋ ಐತೆ ರೀ.
ಹಾ ಹಾ, ಕಬ್ಬಿಗೆಲ್ಲ ಯೂಸ್ ಮಾಡಿದೀರಾ?
ಇಳುವರಿಕೆ ಕಬ್ಬು ನೋಡ್ರಲ್ಲ, ಕಬ್ಬು ಯೂಸ್ ಮಾಡಿದ್ವಿ ರೀ, ಅರಿಶಿನಕ್ಕೂ ಯೂಸ್ ಮಾಡಿದ್ವಿ.
ಹೌದಾ, ಕಬ್ಬಿಗೆ ಏನು ನಿಮ್ಗೆ ಏನು ಗೊತ್ತಾಯ್ತು ರಿಸಲ್ಟ್ ಏನು?
ಹ್ಞೂ ರೀ. ಕಬ್ಬು ನೋಡ್ರಿ ಸರ್, ಕಬ್ಬು ಮರಿ ಒಡೆದು ಗಡ್ಡೆ ಚಲೋ ಅದಾವೆ ರೀ.
ಹಾ.
ಕಬ್ಬು ಇಳುವರಿ ನೋಡ್ರಲ್ಲ ಹೆಂಗೈತಿ ಬೆಳವಣಿಗೆ.
ಹ್ಮ್ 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 ಇದನ್ನ ಅರಿಶಿನಕ್ಕೂ ಯೂಸ್ ಮಾಡಿದೀರಾ ನೀವು?
ಕಬ್ಬು ಫಸ್ಟ್ ಐತಿ ಮಾಡಿದೇವೆ ರೀ ಸರ್. ಹಾಂ, ಇದು ಯೂರಿಯಾದಾಗ ಮಿಕ್ಸ್ ಮಾಡಿ ಮಾಡಿದೇವೆ ರೀ.
ಹೌದಾ, ಇದನ್ನ ಯಾವ ತರ ಯೂಸ್ ಮಾಡಿದೀರಾ? ಹಾ ಹಾ, ಯೂರಿಯಾದಾಗ ಮಿಕ್ಸ್ ಮಾಡಿ ಹೋಗಿದ್ರಾ?
ಹೋಗಿದ್ದೇವೆ ರೀ.
ಹಾ ಹಾ, ಹ್ಮ್, ನಾನು ನೋಡಿದೆ, ತುಂಬಾ ರಿಸಲ್ಟ್ ಚೆನ್ನಾಗಿ ಬಂದಿದೆ.
ಹಾಂ ಹಾಂ, ಚಲೋ ಐತೆ ರೀ.
ಇದನ್ನ ನನ್ನ ಹೊಲಕ್ಕೆ ನಾನು ಉಪಯೋಗ ಮಾಡಿ ಮಾಡ್ತೀನಿ.
ಮಾಡ್ರಲ್ಲ ನೋಡಿರಿ ನೀವು, ಮತ್ತೆ ಬೇರೆದವ್ರಿಗೆ ಆದ್ರೂ ತೋರ್ಸ್ರಿ ಅದನ್ನು.
ಹ್ಮ್, ಆಯ್ತು.
ನೋಡಿದ್ರಲ್ಲ ಶಿವಾನಂದ ಅವರೇ, manasoil ಬಳಸಿದಂತ ಬೆಳೆಯನ್ನ. ಇದರಿಂದ ಇದನ್ನು ನೀವು ಯೂರಿಯಾ ಜೊತೆ ಕೂಡ ಬಳಸಬಹುದು ಅಥವಾ ಇನ್ನಿತರ ಗೊಬ್ಬರಗಳ ಜೊತೆನೂ ಬಳಸಬಹುದು. ಇದರಿಂದ ನಿಮಗೆ ಉಪಯೋಗವಿದೆ.
ಹೌದಾ? ಹಾಗಾದ್ರೆ ನಾನು ಖಂಡಿತವಾಗಿಯೂ ನಿಮ್ಮ ಗ್ರೋಮೋರ್ ಸೆಂಟರ್ಗೆ ಬಂದು ಆ, ನಾನು ಒಂದು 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 ಪೀಸನ್ನ ತೊಗೊಂಡ್ಬಂದು ಯೂಸ್ ಮಾಡ್ತೀನಿ. ಮಾಡಿ ನಾನು ರಿಸಲ್ಟ್ ಇದರಲ್ಲೇ ಕಂಡುಕೊಳ್ತೀನಿ.
ಹೌದಾ? ಅಷ್ಟೇ ಅಲ್ಲದೆ ನಮ್ಮಲ್ಲಿ ರಾಸಾಯನಿಕ ಗೊಬ್ಬರಗಳು, ಆ, ಸಾವಯವ ಗೊಬ್ಬರಗಳು ಸಿಗುತ್ತವೆ ಮತ್ತು ಹಳೆ ಕ್ವಾಲಿಟಿಯ ಔಷಧಿಗಳು ಸಿಗುತ್ತವೆ. ಎಲ್ಲಾನು ನೀವು ಒಂದ ಕಡೆನೇ ಪರ್ಚೇಸ್ ಮಾಡಬಹುದು.
ಹೌದಾ? ಹಾಗಿದ್ರೆ ನಾನು ಖಂಡಿತವಾಗಿಯೂ ಒಂದ್ಸತಿ ಭೇಟಿ ಕೊಡ್ತೀನಿ ನಿಮ್ಮ ಗ್ರೋಮೋರ್ ಸೆಂಟರ್ಗೆ.
ಹೌದು, ಧನ್ಯವಾದಗಳು.
ಓಕೆ, ಧನ್ಯವಾದಗಳು. ಧನ್ಯವಾದ.